ಹೇಳ್ತಾರೆ, ಯೋಗ ಒಂದು ಸಾಗರ, ಈಜಲು ಬಲು ಬೇಸರ, ಈಜಿದಡ ಸೇರಿದರೆ ಜೀವನ ಸುಖ ಸಾಗರ ಅಂತಕ್ಕಂಥದ್ದು. ಇಷ್ಟು ಎಪ್ಪತ್ತೆರಡು ವಯಸ್ಸಾದ್ರೂ ಕೂಡ ನಮ್ಮ ಮೊಳಕಾಲು ಬೇನಿಲ್ಲ, ಸೊಂಟ ಬೇನಿಲ್ಲ, ಇಮಡಿ ಬೇನಿಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ. ಖಾಲಿ ಹೊಟ್ಟಿ ವ್ಯಾಯಾಮ, ಊಟದ ನಂತರ ಆರಾಮ, ಮಾಡೋ ನೀ ಯೋಗ ಓಡಿಸ್ತಾನೆ ರೋಗ. ಬಾಯಿ ಮುಚ್ಚಿ ಮೌನ, ಕಣ್ಣು ಮುಚ್ಚಿ ಧ್ಯಾನ, ಪ್ರಾಣಾಯಾಮದ ಆಡಳಿತ, ಶ್ವಾಸಕೋಶದ ಏರಿಳಿತ. ಅಂದರೆ ಆ ಶ್ವಾಸಕೋಶ ಏರಿಳಿತ ಆಗ್ಬೇಕು ಸರ್. ನಾನು ಹೇಳ್ತಕ್ಕಂಥದ್ದು ಒಂದು ಇದೆಷ್ಟೇ, ಹಿಂದಿದೊಳಗಾದ್ರೆ ಅದು ಹೇಳಂದ್ರೆ ಹೇಳ್ತೀನಿ. ಜೀಪ್ ಕಿ ಟೇಸ್ಟ್, ನಾಲಿಗೆ ರುಚಿ, ಜೀಪ್ ಕಿ ಟೇಸ್ಟ್ ಪೇಟ್ ಮೇ ಜಾತಾ ವೆಸ್ಟ್, ರೋಗ್ ಬಂತಿ ಗೆಸ್ಟ್, ಡಾಕ್ಟರ್ ಕರ್ತೆ ರಹತೆ ಟೆಸ್ಟ್, ತಬ್ ಅಪ್ನೆ ರೂಪಾಯಿ ಹೋತೆ ವೆಸ್ಟ್, ಇಸ್ಕೆ ಲಿಯೆ ಘರ್ ಕಿ ರೋಟಿ ಸಬ್ಜಿ ಸಬ್ಸೆ ಬೆಸ್ಟ್. ಮನೆಗಿನ ತಾಯಿಂದೇಳು ಮಾಡಿರ್ತಾರಲ್ಲ,
ನಾಲಿಗೆ ರುಚಿಗೋಸ್ಕರ ನಾವು ಆಳು ಮೂಳು ತಿಂದು ಆರೋಗ್ಯ ಕೆಡಿಸ್ಕೊಂತೀವಿ.
ಕೇಳಿಸ್ಕೊತೀವಿ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಗೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುಡ್ಲಾ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸೋಮನಾಥ್ ರೆಡ್ಡಿ ಪುರ್ಮಾರ್ ಅವರು, ಇವರು ಮೂಲತಃ ಕೃಷಿಕರು. ಇವರ ಹತ್ರ ಹಲವಾರು ತರಹದ ಬೆಳೆಗಳನ್ನ ಬೆಳೀತಾರೆ. ಜೊತೆಗೆ ನಲವತ್ತೊಂದು ಬಗೆಯ ಸ್ಥಳೀಯ ಬೀಜಗಳನ್ನ ಕಲೆಕ್ಟ್ ಮಾಡಿ ಅದನ್ನ ಅಭಿವೃದ್ಧಿ ಮಾಡ್ತಾರೆ. ಸಿರಿಧಾನ್ಯಗಳನ್ನು ಬೆಳೀತಾರೆ. ಈ ರೀತಿ ವಿಶೇಷ ಕೃಷಿಕರು ಜೊತೆಗೆ ವಿಶೇಷವಾದಂತ ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ ಮತ್ತು ಹಲವಾರು ಜನರಿಗೆ ಯೋಗದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಇವತ್ತು ಕೂಡ ನಮ್ಗೆ ಯೋಗದ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಯಾವ ರೀತಿ ಯೋಗ ಮಾಡ್ಬೇಕು, ಅದರಿಂದ ಏನೇನು ಅನುಕೂಲಗಳಿವೆ, ಅದನ್ನ ನಾವು ಕೂಡ ನೋಡಿ ಖುಷಿ ಪಡೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಈ ಯೋಗನ ತರಬೇತಿ ಮಾಡ್ತಾ ಇದ್ರಿ ಸರ್?
ಸರ್ ನಮಗೆ ಎರಡು ಸಾವಿರದ ಐದರಲ್ಲಿ ಇಲ್ಲಿ ನಾಗಾಯಮಠ ಗುರುಗಳು ಅಂತೇಳಿ ಬಂದಾರೆ ಅವರು.
ಹ್ಮ್
ದೈಹಿಕ ಶಿಕ್ಷಕರಾಗಿ ಸರ್ಕಾರಿ ಪ್ರೌಢಶಾಲೆಗೆ ಬಂದರು ಅವರು. ಬಂದ್ಮೇಲೆ ನಮ್ಮ ಮಕ್ಕಳು ಮುಂಜಾನೆ ಐದು ಗಂಟೆಗೆ ಹೋಗ್ತಿದ್ವು, ಯಾಕೆ ಇಷ್ಟು ಜಲ್ದಿ ಹೋಗ್ತಿರಲ್ಲ ಅಂತ ಅಂಕಿಸ್ ಕೇಳಿದಾಗ ನಮ್ಮ ತಮ್ಮನ ಮಕ್ಕಳು ರೀ ಅಂದಾಗ, ಇಲ್ಲ ಹಿಂಗೆ ಯೋಗ ಕಲ್ಸೋ ಗುರುಗಳು ಬಂದಾರ ಅಂತೇಳಿ ಅವ್ರಿಗೆ ಭೇಟಿ ಆದ್ಮೇಲೆ ಸರ್ ನಾನು ಬರ್ತೀವಿ ಅಂತ ಹೇಳಿದ್ವಿ. ಯಾಕಂದ್ರೆ ಅವಾಗ ಬಹಳ ಸ್ಥೂಲಕಾಯ, ಮೊಳಕಾಲು ಬ್ಯಾನಿ, ಸೊಂಟ ಬ್ಯಾನಿ ಎಲ್ಲ ಶುರುವಾಗಿತ್ತು. ಅವಾಗ ಗುರುಗಳೇ ಒಳ್ಳೇದೇ ಬರ್ರಿ ಅನ್ನೋ ಕೇಸ್ ಅಂದ್ರೆ ಸರ್ ಅವ್ರು ನಮಗೊಂದು ದೀಕ್ಷೆ ಕೊಟ್ರು. ಅವರು ಏನು ದೀಕ್ಷೆ ಅಂದ್ರೆ ಸರ್ವಾಂಗಾಸನ ನಿಂದ್ರಸ, ಈಗ ನಿಂತಿ ಅಂತ ತೋರಿಸಿ ಸರ್ವಾಂಗಾಸನ ನಿಂದ್ರಿಸಿದಾಗ ನೋವಾಗ್ತದ ರೆಡ್ಡಿ ಸರ್, ನೋವು ಸ್ವೀಕಾರ ಮಾಡ್ಕೊಂಡು ಸಿಗ್ತದೆ, ಸಿಗಲ್ಲ ಅಂತ ಹೇಳಿದ್ರು ಅವ್ರು.
ಹ್ಮ್
ಆ ನೋವು ಸ್ವೀಕಾರ ಮಾಡ್ಕೊಂಡದಕ್ಕೆ ನನಗೆ ಹಠವಾದಿ ಯೋಗಗಳು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಸರ್ ಇವತ್ತು. ಏನು ಅವ್ರದೇ ಪುಣ್ಯ ಸರ್, ನಾಗಯ್ಯ ಮಠ ಗುರುಗಳದೇ ಪುಣ್ಯ.
ಸರ್, ನಮ್ಮ ವೀಕ್ಷಕರಿಗೂ ಕೆಲವೊಂದು ಆಸನಗಳನ್ನ ಮಾಡಿ ತೋರಿಸಿ ಸರ್.
ಓಕೆ ಸರ್, ಒಳ್ಳೆ ಓಕೆ.
ಧನ್ಯವಾದ.
ಇವತ್ತು ಸಾಕಷ್ಟು ಜನ ರೈತರಿಗೆ ಕೃಷಿಕರು ಯಾಕೆ ನಾವು ಯೋಗ ಮಾಡ್ಬೇಕಂತಾರ, ಅದು ದೊಡ್ಡ ತಪ್ಪದ, ಶುದ್ಧ ತಪ್ಪು. ಆದರೆ ಕೃಷಿಕರಾದಂಥವ್ರು ಈ ರೀತಿ ವಜ್ರಾಸನ ಆಗಲಿ ಪ್ರತಿಯೊಂದು ಕೆಲವು ಭಂಗಿಗಳು ಮಾಡ್ಲಿಕ್ಕೆ ಆಗಂಗಿಲ್ಲ. ಎಲ್ಲ ಅಂಗಾಂಗಕ್ಕೆ ಏನಪ್ಪ ಅಂದ್ರೆ ರಕ್ತ ಪರಿಚಲನೆ ಕಾರ್ಯ ತುಂಬ ಸುಗಮವಾಗಿ ಆಗ್ಬೇಕಾದ್ರೆ ಇದು ಯೋಗದಿಂದ ಸಾಧ್ಯ ಅಂತಕ್ಕಂಥ ಮಾತು ನಾನು ಹೇಳ್ತಾ ಈ ಕೆಲವು ಆಸನಗಳು ತಮಗೆ ತೋರಿಸ್ತೀನಿ. ಈಗ ಫಸ್ಟಿಗೆ ಸೇತುಬಂಧ ಆಸನ ಅಂತೇಳಿ ಸ್ವಲ್ಪ ಈ ರೀತಿ ಮಕ್ಕಂಡು ನಮ್ಮ ಕೈಗಳು ಇದು ಮಾಡಿ ಪೂರ್ತಿ ಮ್ಯಾಕೆತ್ತ ಮಗ್ಳು ಬಂದ್ರೆ ಪಡಾಗ್ತದೆ ಸರ್ ನೀವು. ಈ ರೀತಿ ಪೂರ್ತಿ ಮ್ಯಾಕೆತ್ತಬೇಕು ಸೇತುಬಂಧ ಆಸನ. ಈ ಆಸನ ಮಾಡೋದ್ರಿಂದ ಹಾರ್ಟಿಗೆ ಮಸಾಜ್, ಮುಖಮಂಡಲಕ್ಕೆ ಓಜಸ್ಸು ತೇಜಸ್ಸು, ಮತ್ತು ಇನ್ನೊಂದೇನಂದ್ರೆ ಸೊಂಟ ಭಾಗಕ್ಕೆ ತೊಡಿ ಸ್ನಾಯುಗಳಿಗೆ ಅದ್ಭುತವಾದಂಥ ಒಂದು ದಿವ್ಯ ಶಕ್ತಿ ಕೊಡ್ತಕ್ಕಂಥ ಈ ಒಂದು ಸೇತುಬಂಧ ಆಸನ. ತೊಡಿ ಸ್ನಾಯುಗಳಾಗಿರ್ಬೋದು, ಮೊಳಕಾಲಾಗಿರ್ಬೋದು, ಪ್ರತಿಯೊಂದು ಇದಕ್ಕೆ. ನೆಕ್ಸ್ಟ್ ಸಾವಕಾಶವಾಗಿ ಕೆಳಗಿಳಿಸ್ತಾ ಉಸಿರು ಬಿಡ್ತಾರೆ. ಸಾವಕಾಶ ಕಾಲು ಚಾಚಿ. ಈಗ ಸರ್ವಾಂಗಾಸನ, ಅದ್ಭುತವಾದಂಥ ಆಸನ ಎಲ್ಲ, ಅಥವಾ ತಾಯಿ ಆಸನ ಅಂತ ಕೂಡ ಅಂತಾರೆ. ಈ ರೀತಿ ನಾವು ಸ್ವಲ್ಪ ಕೈಗಳು ಗ್ರಿಪ್ ತಗೊಂಡು ಈ ರೀತಿ ಸ್ವಲ್ಪ ಬ್ಯಾಕ್ ತಗೋ, ಈ ರೀತಿ ಇದು ನೇರವಾಗಿ ಬರ್ಬೇಕು. ಇದರಲ್ಲಿ ಕೂಡ ಸಾಕಷ್ಟು ನಾವು ಪದ್ಮಾಸನ ಹಾಕೊಂಡು ಇದು ಮಾಡಬಹುದು. ಈ ರೀತಿ ಈ ರೀತಿ ಪೂರ್ತಿ ನಮ್ಮ ಎದೆ ಹಚ್ಚಬಹುದು. ನೆಕ್ಸ್ಟ್ ಏಕಪಾದ ಮತ್ತೆ ದ್ವಿಪಾದಾಸನ, ಕರ್ಣಪೀಡಾಸನ, ಶೀರ್ಷಾಸನ. ಇದೆಲ್ಲ ಆಸನಗಳ ರಾಜಾಸನ ಅಂತಾರ. ಪೂರ್ತಿ ನಮ್ಮ ಅಂಗಾಂಗಕ್ಕೆ ಏನಪ್ಪ ಅಂದ್ರೆ ಸರ್ವ ಅಂಗಕ್ಕೆ ಸಿಗ್ತಕ್ಕಂಥ ದಿವ್ಯವಾದಂಥ ಶಕ್ತಿ ಅದು ಸರ್ವಾಂಗ ಶೀರ್ಷಾಸನ. ಈ ರೀತಿ ಬಂದು ಸಾವಕಾಶವಾಗಿ ಇಲ್ಲಿ ಈ ರೀತಿ ಮೇಲೆ ಮಾಡಿ ಬ್ಯಾಲೆನ್ಸ್ ಮೇಲೆ ನಿಲ್ಲಿಸ್ಬಿಡ್ಬೇಕು.
ಇಲ್ಲಿ ಮುಖಮಂಡಲಕ್ಕೆ, ನಮ್ಮ ಕಣ್ಣುಗಳಿಗೆ, ನಮ್ಮ ಹಾರ್ಟಿಗೆ, ಬ್ರೇನಿಗೆ, ಮೇನ್ ಬ್ರೇನಿಗೆ ಶುದ್ಧವಾದಂಥ ಆಕ್ಸಿಜನ್, ಆಮ್ಲಜನಕ ಸಿಗಲಿಕ್ಕೆ ಸಾಧ್ಯ. ಇದು ಇದು ಕನಿಷ್ಠ ಒಂದು ನಿಮಿಷದಿಂದ ಶುರು ಮಾಡಿ ಹತ್ತು ನಿಮಿಷದವರೆಗೂ ಕೂಡ ಮಾಡ್ಬೋದು. ಇದು ಈ ರೀತಿ ಬ್ಯಾಲೆನ್ಸ್ ಮೇಲೆ ನಿಂದಿರ್ಬೇಕು. ಇದು ಶಿರ್ಸಾಸನ, ಅದ್ಭುತವಾದಂಥ ಆಸನ ಇದು. ಮುಖಮಂಡಲಕ್ಕೆ ಓಜಸ್ಸು, ತೇಜಸ್ಸು, ಮತ್ತೆ ಬ್ರೇನಿಗೆ, ದೇಶಕ್ಕೆ ಪ್ರಧಾನಮಂತ್ರಿ ಯಾವ ರೀತಿಯೋ ಅದೇ ರೀತಿ ನಮ್ಮ ಬ್ರೇನು, ಶರೀರಕ್ಕೆ ಏನಪ್ಪ ಅಂದ್ರೆ ಮುಖ್ಯವಾದಂಥ ಬ್ರೇನಿಗೆ ಒಳ್ಳೆಯದಾಗಲಿಕ್ಕೆ ಸಾಧ್ಯ. ಶಿರ್ಸಾಸನ ಅವಕಾಶವಾಗಿ ಇದನ್ನು ಮತ್ತೆ ಈ ರೀತಿ ಬಂದು ನಾವು ಶಿರ್ ಶಿರ್ಸಾಸನ ಮಾಡಿದ ತಕ್ಷಣ ಮ್ಯಾಕೆ ಎತ್ತಬಾರ್ದು ಮುಖ. ಈ ರೀತಿ ಶಶಂಕಾಸನದಲ್ಲಿ ಇದನ್ನ ಸ್ವಲ್ಪ ನಿಂದ್ರಿಸಿ ಅಲ್ಲೇ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ನಿಂದ್ರಿಸ್ಬೇಕು. ಇದು ಶಶಂಕಾಸನ, ಅದ್ಭುತವಾದಂಥ ಆಸನ. ಬೆನ್ನಿಗೆ, ಸೊಂಟಕ್ಕೆ ಇದನ್ನು ಕೂಡ ಬಹಳ ಹೇಳಿ ಮಾಡಿಸಿರ್ತಕ್ಕಂಥ ಆಸನ. ನೆಕ್ಸ್ಟ್ ಈಗ ಮುಂದಿನ ಆಸನ ಪಾದ ಪಶ್ಚಿಮೋತ್ತಾನಾಸನ. ಇದು ಈ ಪಾದ ಪಶ್ಚಿಮೋತ್ತಾಸನ ಅದ್ಭುತವಾದಂಥ ಆಸನ. ನಮ್ಮ ಈ ತಾಯಿ ಸ್ಥಾನ ಅಂದ್ರೆ ಈ ನಮ್ಮ ನಾಭಿ ಸ್ಥಾನ. ಈ ರೀತಿ ಸ್ವಲ್ಪ ಉಸಿರು ತುಂಬಿ ಮ್ಯಾಕೆತ್ತಿ ಪೂರ್ತಿ ಕೈಗಳು ಮಾತ್ರ ಈ ಈ ರೀತಿ ಇದ್ದು ಸೊಂಟ ಮುಂದಕ್ಕೆ ಒತ್ತಾ ಇರ್ಬೇಕು, ಕಾಲುಗಳು ಮಾತ್ರ ಕಡಿ ಇರ್ಬೇಕು. ಈ ರೀತಿ ಸಾವಕಾಶವಾಗಿ ನಾವು ಈ ರೀತಿ ಪೂರ್ತಿ ಬಗ್ಗಿಸ್ತಾ ಹೋಗ್ಬೇಕು. ಈ ರೀತಿ ಪೂರ್ತಿ ನಮ್ಮ ಮೊಳಕಾಲುಗಳ ಮೇಲೆ ಮುಂದಕ್ಕೆ ಇರ್ಬೇಕು ತಲೆ. ಅದೇ ರೀತಿ ಈ ರೀತಿ ಸಾವಕಾಶವಾಗಿ ಇದು ಕನಿಷ್ಠ ಅಂದ್ರೆ ಒಂದು ನಿಮಿಷದಿಂದ ಮೂರು ನಿಮಿಷದಿಂದ ಐದು ನಿಮಿಷದವರೆಗೂ ಹೋಗ್ಬೇಕು. ಇದು ಇದು ಮಾಡಿದಾಗ ಹೊಟ್ಟಿನೇ ಇರಂಗಿಲ್ಲ. ಸಾವಕಾಶವಾಗಿ ಉಸಿರು ತುಂಬುತ್ತಾ ಮ್ಯಾಲ ಬರ್ತದೆ. ಇವೆಲ್ಲ ಬಹಳ ಅದ್ಭುತವಾದಂಥ ಆಸನಗಳು ಇವು. ಈ ರೀತಿ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಒಳ್ಳೆ ಒಂದು ಚೈತನ್ಯ ತುಂಬಲಿಕ್ಕೆ ಸಾಧ್ಯ. ಇದು ಬಟರ್ಫ್ಲೈ ಅಂತೇಳಿ ಇದನ್ನು ಕೂಡ ನಮ್ಮ ಕಿಡ್ನಿಗಳಿಗೆ ಮತ್ತೆ ನಮ್ಮ ತೊಡೆ ಸ್ನಾಯುಗಳಿಗೆ, ಮೊಳಕಾಲುಗಳಿಗೆ ಒಳ್ಳೆ ಇವೆಲ್ಲ ಆಸನಗಳು ಮಾಡೋದ್ರಿಂದ ಅದ್ಭುತವಾದಂಥ ದಿವ್ಯ ಒಂದು ಶಕ್ತಿ ಕೊಡ್ತಕ್ಕಂಥವು. ಇನ್ನು ಒಂದು ಸ್ವಲ್ಪ ಹೊಟ್ಟೆ ಮೇಲೆ ಮಕ್ಕಳು ಮಾಡ್ತಕ್ಕಂಥ ಕೆಲವು ಆಸನಗಳವ, ಅದನ್ನ ಈ ರೀತಿ ಬೆನ್ನು ಬ್ಯಾನಿ ಸೊಂಟ ಬ್ಯಾನಿ ಇದ್ದವರು ಸ್ವಲ್ಪ ಕೈ ಪಕ್ಕದಲ್ಲಿ ಬರಲಿ. ಈ ರೀತಿ ಈ ಕಾಲು ಪೂರ್ತಿ ಈ ರೀತಿ ಎತ್ತಬೇಕು, ಮ್ಯಾಕ್ ಕಡಿಬೇಕು, ಹಿಂಗೆ ಬಗ್ಗಿಸ್ಬಾರ್ದು, ಈ ರೀತಿ ಇರ್ಬೇಕು. ಅಥವಾ ನಿಮ್ಗೆ ಆಗಲಿಲ್ಲ ಅಂದ್ರೆ ಇದು ಈ ರೀತಿ ಸಪೋರ್ಟಿಂಗ್ ಕೊಟ್ಟು ನಿಂದಿರ್ಸ್ಬೋದು.
ಇದು ಯಾವ ಆಸನ ಅಂತ ಸರ್?
ಇದು ಶಲಭಾಸನ. ಇದು ಕನಿಷ್ಠ ಒಂದು ನಿಮಿಷದ ಮೂರು ನಿಮಿಷದವರೆಗೆ ಸೊಂಟ ಬೆನ್ನು ಕುಂತು ಕೆಲಸ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದು. ನೆಕ್ಸ್ಟ್ ಈಗ ಬಲಗಾಲಿಗೆ ವಿಶ್ರಾಂತಿ, ಎಡಗಾಲಿಗೆ ಈ ರೀತಿ ಪೂರ್ತಿ ಮ್ಯಾಕೆತ್ತಬೇಕು. ಈ ರೀತಿ ನಿಮ್ಗೆ ಆಗಲೇ ನಿಂದಿರ್ಸೋದು ಈ ರೀತಿ ಇದು ಮೊಳಕಾಲು ಸಪೋರ್ಟ್ ಕೊಟ್ಟು ನಿಂದಿರ್ಸ್ಬೇಕು. ವಿಶ್ರಾಂತಿ. ಈಗ ಪೂರ್ತಿ ಶಲಭಾಸನ. ಈ ರೀತಿ ತೊಡಿ ಬುಡಕ ಕೈಗಳು ಹೋಗ್ಲಿ ಸಾವಕಾಶವಾಗಿ ಈ ರೀತಿ ಪೂರ್ತಿ ಎರಡು ಕಾಲು ಮ್ಯಾಕೆತ್ತದ ನಿಂದಿರ್ಸ್ಬೇಕಲ್ಲಿ. ಎಷ್ಟು ಹೋಲ್ಡಿಂಗ್ ಮಾಡ್ತೀವಿ ನಮ್ಮ ಶರೀರದಲ್ಲಿ ಅಷ್ಟು ಒಳ್ಳೆ ಇದಾಗ್ತದೆ. ವಿಶ್ರಾಂತಿ. ಈಗ ಧನುರಾಸನ, ಅದ್ಭುತವಾದಂಥ ಧನುರಾಸನ. ಧನುರಾಸನ ಕರ್ತೆಗಾಯ್ತು ಬಲವಾನ್ ಬಂಜಾಗ. ಈ ರೀತಿ ಸಾವಕಾಶವಾಗಿ ಮೊಳಕಾಲುಗಳ ಮ್ಯಾಕೆತ್ತಿ ಬಿಡೋಕೆ. ಇಲ್ಲಿ ನಮ್ಮ ಸೊಂಟ ಮೇರುದಂಡಕ್ಕೆ ಒಳ್ಳೆಯ ಆಕ್ಟಿವಿಟಿ, ಮೊಳಕಾಲುಗಳಿಗೆ, ಮುಖಮಂಡಲಕ್ಕೆ ವಿಶ್ರಾಂತಿ. ಈಗ ಸ್ವಲ್ಪ ಅಲ್ಲೇ ವಿಶ್ರಾಂತಿ ತಗೊಂಡು ಮತ್ತೆ ಶಶಂಕಾಸನ. ಈ ರೀತಿ ಶಶಂಕಾಸನ ಬಂದು ನಾವು ಪೂರ್ತಿ ಇದರಲ್ಲಿ ವಜ್ರಾಸನದಲ್ಲಿ ಕುಂತು ಕೆಲವು ಪ್ರಾಣಾಯಾಮ, ಮುಖ್ಯವಾದಂಥ ಪ್ರಾಣಾಯಾಮ ಕಪಾಲಭಾತಿ. B P, high B P, low B P control ಮಾಡ್ಬೇಕಾದ್ರೆ ಇದು ಕನಿಷ್ಠ ಅಂದ್ರೆ ಐದು ನಿಮಿಷ ಹಿಡಿದು ಹತ್ತು ನಿಮಿಷ ತನಕ ಮಾಡ್ಬೇಕು. ಒಳ್ಳೆಯದು. ಈ ಕಪಾಲಭಾತಿ ಮಾಡೋದಂದ್ರೆ low B P high B P ಕಂಟ್ರೋಲಿಗೆ ಬರ್ತಾವೆ, ಜನ್ಮಾಂತರ ಬಿ ಪಿ ಬರಂಗಿಲ್ಲ. ಈಗ ಇನ್ನೊಂದು ಮುಂದಿನ ಪ್ರಾಣಾಯಾಮ ಭ್ರಸ್ತಿಕ ಪ್ರಾಣಾಯಾಮನೂ ಕೂಡ ಒಳ್ಳೆಯದು. ಅದನ್ನು ಈ ರೀತಿ ಕೈಗಳು ಮುಷ್ಟಿಯಲ್ಲಿರ್ಬೇಕು. ಶ್ವಾಸ ತುಂಬಬೇಕೀಗ, ಶ್ವಾಸ ಹೊರಗೆ. ಇದು ಭ್ರಸ್ತಿಕ ಪ್ರಾಣಾಯಾಮ. ಮುಂದಿನ ಪ್ರಾಣಾಯಾಮ ಈಗ ಬಾಹ್ಯ ಪ್ರಾಣಾಯಾಮ ಮಾಡ್ಬೇಕಾದ್ರೆ ಈ ರೀತಿ ಮೂಲಾಧಾರ ಚಕ್ರ. ಸ್ವಲ್ಪ ಸಾಹೇಬ್ರ ಬರಟಿಗೆ ನಾವು ಮೊಳಕೆ ಕಾಳು ತಿಂದಿದ್ದೀವಿ, ಪೂರ್ತಿ ಎಂಟಿ ಇರಬೇಕು. ಅದಕ್ಕೆ ಹೇಳ್ತಾರೆ ಖಾಲಿ ಹೊಟ್ಟೆ ವ್ಯಾಯಾಮ, ಊಟದ ನಂತರ ಆರಾಮ ಮಾಡ ನೀ ಯೋಗ ಓಡಿದ ತಾನೇ ರೋಗ ಅಂತೇಳಿ. ಈ ರೀತಿ ಸಿದ್ಧಾಸನದಾಗ ಕುಂದಿರ್ಬೇಕು. ಇದು ಮೂಲ ಬಂಧ, ಉಡ್ಡಯನ ಬಂಧ, ಜಲಂಧರ ಬಂಧ, ಮೂರು ಬಂಧನ ಮಾಡಿ ಮಾಡ್ತಕ್ಕ ಈ ಪ್ರಾಣಾಯಾಮ. ಈಗ ಇನ್ನೂ ಒಂದು ಅಗ್ನಿಸಾರ ಕ್ರಿಯೆ. ಈ ರೀತಿ ಮಾಡೋದ್ರಿಂದ ಅಗ್ನಿ ಉತ್ಪತ್ತಿ ಆಗ್ತದೆ ಶರೀರದಲ್ಲಿ. ಅಗ್ನಿ ಉತ್ಪತ್ತಿಯಾಗಿ ಶರೀರಕ್ಕೆ ಒಳ್ಳೆ ಒಂದು ಉತ್ತೇಜನ ಕೊಡ್ತಕ್ಕಂಥದ್ದು. ಈಗ ಮುಂದಿನ ಪ್ರಾಣಾಯಾಮ ಅನುಲೋಮ ವಿಲೋಮ. ಇದು ಅದ್ಭುತವಾದಂಥ ನಾಡಿ ಶೋಧನ ಕ್ರಿಯೆಯನ್ನು ಕೂಡ ಅಂತಾರ. ಈ ರೀತಿ ಬಲಗಡೆ ಮುಚ್ಚಿ, ಇದು ನಾಸಿಕ ಮುದ್ರೆ ಪ್ರಾಣಾಯಾಮ. ಈ ರೀತಿ ಬಲಗಡೆ ಮುಚ್ಚಿ ಎಡಗಡೆಯಿಂದ ಶ್ವಾಸ ತುಂಬತಕ್ಕಂಥದ್ದು. ಸಾವಕಾಶವಾಗಿ ಸಪ್ಪಳ ಸಪ್ಪಳ ಸಹಿತ ಗೊತ್ತಾಗ್ಬಿಡೋದು ಇನ್ನೊಬ್ಬರಿಗೆ. ಪೂರ್ತಿ ಫುಲ್ ತುಂಬಿ ಈಗ ಎಡಗಡೆ ಮುಚ್ಚಿ ಬಲಗಡೆ ಬಿಡೋದು. ಪೂರ್ತಿ ಖಾಲಿ, ಮತ್ತೆ ಪೂರ್ತಿ ಬಲಗಡೆ ತಗೋರಿ.
ಬಲಗಡೆ ಮುಚ್ಚಿ ಈಗ ಎಡಗಡೆ ಬಿಡ್ತಕ್ಕಂಥದ್ದು. ಇದು ಒಂದು ರೌಂಡ್. ಇಂಥವು ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತು ರೌಂಡರ ಮಾಡ್ಬೇಕು. ಈ ಅನುಲೋಮ ವಿಲೋಮ ಮಾಡೋದ್ರಿಂದ ನಮ್ಗೆ ಆಕ್ಸಿಜನ್ ಆಮ್ಲಜನಕ ಪೂರ್ತಿ ಸಿಕ್ಕ ನಮ್ಮ ಶರೀರ ಎಪ್ಪತ್ತೆರಡು ಸಾವಿರ ನರನಾಡಿಗಳಿಗೆ ಒಂದು ಚೈತನ್ಯ ಕೊಡ್ತಕ್ಕಂಥ ಈ ಒಂದು ಪ್ರಾಣಾಯಾಮ ಅದ್ಭುತ ಅಂತಕ್ಕಂಥ ಮಾತು. ಇನ್ನೊಂದು ಭ್ರಮರಿ ಒಂದು ನಮ್ಮ ಮನಸ್ಸು ಶಾಂತಿ ಮತ್ತೆ ಈ ಬ್ರೈನಿಗೆ ಒಳ್ಳೆ ಒಂದು ಇದು ಸಿಗ್ಬೇಕಾದ್ರೆ ಈ ಭ್ರಮರಿ ಪ್ರಾಣಾಯಾಮ ಈ ರೀತಿ ನಮ್ಮ ಈ ಬ್ರಹ್ಮ ಭ್ರಮರಿ ಈ ರೀತಿ ಮಾಡೋದ್ರಿಂದ ನಮ್ಮ ಬ್ರೈನಿಗೆ ಕಂಪನದಿಂದ ಒಳ್ಳೇದಾಗ್ತದೆ. ಇವತ್ತು ಯಾವ ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಇದಾಗಿರ್ಬೋದು, ಸೈನಸ್ ಪ್ರಾಬ್ಲಮ್ ಆಗಿದೆ, ಯಾವುದು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು. ಯೋಗದಾಗ ಸರ್ವಶಕ್ತಿ. ಅದಕ್ಕೆ ಹೇಳ್ತಾರೆ, ಯೋಗ ಒಂದು ಸಾಗರ, ಈಜಲು ಬಲು ಬೇಸರ, ಈಜಿ ದಡ ಸೇರಿದರೆ ಜೀವನ ಸುಖ ಸಾಗರ ಅಂತಕ್ಕಂಥದ್ದು. ಇಷ್ಟು ಎಪ್ಪತ್ತೆರಡು ವಯಸ್ಸಾದ್ರೂ ಕೂಡ ನಮ್ಮ ಮೊಳಕಾಲು ಬೇನಿಲ್ಲ, ಸೊಂಟ ಬೇನಿಲ್ಲ, ಇಮಡಿ ಬೇನಿಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ. ಅದ್ಭುತವಾಗಿ ಸಖತ್ತಾಗಿ ಕಾಯಕ ಕೂಡ ಒಕ್ಕಲ್ತನ ಕೆಲಸಕ್ಕೆ ಕೂಡ ಸಾಕಷ್ಟು ದಂಡಿಸ್ತೀವಿ, ಆದ್ರೂ ಕೂಡ ಇದಿಲ್ಲ. ಅದ್ಭುತವಾದಂಥ ಈ ಒಂದು ಕಾರ್ಯಕ್ರಮ ನಮ್ಮ ಕಸ್ತೂರಿ ಚಾನಲ್ದವ್ರ ಪಾಪ ಮುಂಜಾನೆ ಅಲ್ಲಿನ ಸೇಡಮಿಂದ ಬಿಟ್ಟು ತಣಾಗ ತಂಡ್ಯಾಗ ಬಂದು ಇವತ್ತೆಲ್ಲ ನಮ್ಮದು ಪೂರ್ತಿ ನಮ್ಮ ಮನೆತನ ಆಗಿರ್ಬೋದು ಮತ್ತು ಕೊಟ್ಟಿಗೆ ಆಗಿರ್ಬೋದು, ಈ ಸ್ವಲ್ಪ ಯೋಗದ ಸಹಿತ ನಾವು ತಗೊಂಡ್ರು ಅವರು. ಅದು ನಾನು ಇಷ್ಟೇ ಎಲ್ಲರಿಗೂ ಹೇಳ್ತಕ್ಕಂಥದ್ದು, ಎಲ್ಲರೂ ಆರೋಗ್ಯವಾಗಿ ಅಂತೇಳಿರ್ಬೇಕು, ಎಲ್ಲರೂ ಭೂಮಿ ಕಡೆ ಲಕ್ಷ್ಯ ಕೊಡ್ಬೇಕು. ಯಾಕಂದ್ರೆ ಭೂಮಿ ಕೆಟ್ಟಿತ್ತಂದ್ರೆ ನಾವು ಉಳಿಯಪ್ಲೇನಿಲ್ಲ. ಅದಕ್ಕೇನೆ ಭೂಮಿಯ ಆರೋಗ್ಯವಾಗಿರ್ಬೇಕು, ಮನುಷ್ಯನ ಆರೋಗ್ಯ ಆಗಿರ್ಬೇಕಂತಕ್ಕಂಥದ್ದು ಪ್ರತಿಯೊಬ್ಬರು ತಿಳ್ಕೊಂಡು ಅದನ್ನ ನಾವು ಮನುಷ್ಯ ಆರೋಗ್ಯದಿಂದ ಇಲ್ಲಂದ್ರೆ ಭೂಮಿಗೆ ನಾವು ದುಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ಇವತ್ತು ನಮ್ಮೆಲ್ಲರಿಗೆ ಇವತ್ತು ನಮ್ಮ ಚಾನೆಲ್ದವ್ರು ಕೂಡ ಸಾಕಷ್ಟು ಜನಗಳು ಒಂದು ಇದು ಮಾಡ್ತಿದ್ದಾರೆ. ಅವರಿಗೆ ಮತ್ತು ನೋಡ್ತಕ್ಕಂಥ ವೀಕ್ಷಕರು ಕೂಡ ಅನಂತ ನಮನಗಳನ್ನು ಸಲ್ಲಿಸುತ್ತಾ ಎಲ್ಲರೂ ಸಂಕಲ್ಪ ಮಾಡಿ ಅಂತಕ್ಕಂಥ ಮಾತೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಸಾಮಾನ್ಯವಾಗಿ ನಮ್ಮ ಚಾನಲ್ ಮುಖಾಂತರ ನೋಡುವಂಥ ರೈತರು ಶುರು ಮಾಡ್ಬೇಕಾದ್ರೆ ಏನೇನು ನಿಯಮಗಳು ಪಾಲಿಸ್ಬೇಕಾಗ್ತದೆ, ಯೋಗ ಮಾಡ್ಬೇಕಂದ್ರೆ ಏನೇನು ನಿಯಮಗಳು ಪಾಲಿಸ್ಬೇಕಾಗ್ತದೆ, ಆಹಾರ ವ್ಯವಸ್ಥೆ ಯಾವ ಥರ ಮಾಡ್ಬೇಕಾಗ್ತದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸಾತ್ವಿಕ ಆಹಾರ ತಗೋದು ಒಳ್ಳೇದ್ರಿ. ಇನ್ನೊಂದೇನಂದ್ರೆ ಸ್ವಲ್ಪ ಈ ಹಸಿ ಮೊಳಕೆ ಕಾಳಾಗಿರ್ಬೋದು, ಹಸಿ ತರಕಾರಿ ಆಗಿರ್ಬೋದು, ಡ್ರೈ ಫುಡ್ ನೆನೆ ಹಾಕಿ ತಿಂತಕ್ಕಂಥದ್ದು, ಇವೆಲ್ಲ ಒಳ್ಳೆಯವು. ರಾತ್ರಿ ಊಟ ಮಾತ್ರ ಕ್ಲೋಸ್ ಮಾಡ್ರೆ ಒಳ್ಳೇದ್ರಿ.
ಹ್ಮ್ ಹ್ಮ್ ಹ್ಮ್
ಆ, ಸೂರ್ಯಾಸ್ತಕ್ಕಿಂತ ಮೊದಲೇ ನಾವು ಊಟ ಮುಗಿಸ್ಬಿಡ್ಬೇಕು ಯೋಗಿಗಳಾಗ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಯೋಗಿಗಳೆಲ್ಲ ಭೋಗಿಗಳು ಕೂಡ ಒಳ್ಳೇದೇ. ನಾವ್ ಎಷ್ಟು ನಾವು ಜಲ್ದಿ ಊಟ ಮಾಡ್ತೀವಿ ಅಂದ್ರೆ ಅಷ್ಟು ನಮಗೇನಪ್ಪ ಅಂದ್ರೆ ಆರೋಗ್ಯ ಸಿಗ್ಲಿಕ್ಕೆ ಸಾಧ್ಯ. ಎಷ್ಟು ನಾವು ಈಗ ಊಟ ಮಾಡ್ತೀವಿ, ಈ ಕಡೆ ಮಕ್ಕಳು ಬಿಡ್ತೀವಿ, ಹಿಂಗಾಗಿ ನಮ್ಮ ಹೊಟ್ಟೆ ಹಿಂಗ್ ಬಂದ್ಬಿಡ್ಲತ್ತದ.
ಹ್ಮ್
ಇವತ್ತು ಏನಾಗಿದೆ ಗೊತ್ತಿಲ್ರಿ, ಪ್ರತಿಯೊಬ್ಬರು ತಿಂತಕ್ಕಂಥ ಆಹಾರದ ಬಗ್ಗೆನೇ ಖಬರಿಲ್ಲ. ಅದಕ್ಕಾಗಿ ನಾನು ಹೇಳ್ತಕ್ಕಂಥದ್ದು ಒಂದು ಇದಿಷ್ಟೇ, ಹಿಂದಿದೊಳಗಾದ್ರೆ ಅದು ಹೇಳಂದ್ರೆ ಹೇಳ್ತೀನಿ. ಜೀಪ್ ಕಿ ಟೇಸ್ಟ್, ನಾಲಿಗೆ ರುಚಿ, ಜೀಪ್ ಕಿ ಟೇಸ್ಟ್ ಪೇಟ್ ಮೇ ಜಾತಾ ವೆಸ್ಟ್, ರೋಗ್ ಬಂತಿ ಗೆಸ್ಟ್, ಡಾಕ್ಟರ್ ಕರ್ತೆ ರಹತೆ ಟೆಸ್ಟ್, ತಬ್ ಅಪ್ನೆ ರೂಪಾಯಿ ಹೋತೆ ವೆಸ್ಟ್, ಇಸ್ಕೆ ಲಿಯೆ ಘರ್ ಕಿ ರೋಟಿ ಸಬ್ಜಿ ಸಬ್ಸೆ ಬೆಸ್ಟ್. ಮನೆಗಿನ ತಾಯಿಂದೇಳು ಮಾಡಿರ್ತಾರಲ್ಲ,
ನಾಲಿಗೆ ರುಚಿಗೋಸ್ಕರ ನಾವು ಆಳು ಮುಳು ತಿಂದು ಆರೋಗ್ಯ ಕೆಡಿಸ್ಕೊಂತೀವಿ.
ಕೇಳ್ಸ್ಕೊತೀವಿ ಸರ್. ಇವತ್ತು ಏನು ರೋಡಿನ ಮೇಲೆ ನೋಡಿರ್ಬೋದು ನೀವು ಅವತ್ತು. ಬಾ ಹಾ ಬಾದಾಮಿ ಹಾಲು, ಸುಡ್ಗಾಡು ಹಾಲು, ಅದು ಏನು ಕೆಮಿಕಲೋ ಏನು ಕತೆಯೋ, ಬೇಕ್ರಿ, ಅದು ಯಾವ್ದ್ರಿ ಪಾನಿಪುರಿ, ಇಂಥವೆಲ್ಲ ಮನುಷ್ಯನಿಗೆ ರಿಮಾರ್ಕ್ ಮಾಡ್ತಕ್ಕಂಥವು ಅದ್ಭುತವಾದಂಥ ಊಟ ಯಾವ್ದಂದ್ರೆ ಸಿರಿಧಾನ್ಯಗಳು.
ಚರಂಡಿ ಚರಂಡಿ ಮೇಲೆ ಊಟ. ಹ್ಮ್ ಹ್ಮ್
ಸಿರಿಧಾನ್ಯದ ಬಗ್ಗೆ ನಮ್ಮ ಮನ್ಯಾಗ ಯಾವಾಗ್ಲೂ ಸಿರಿಧಾನ್ಯ ಇದೆ ಸರ್. ನವಣೆ, ಸಾವೆ, ಆರ್ಕ, ಬರಗ, ರಾಗಿ, ರಾಗಿ ಮುದ್ದೆ ಅಂತ ಕಂಪಲ್ಸರಿ ಸಂಡೇ ದಿನ ನಮ್ಮ ಮನ್ಯಾಗ ಎರಡು ಟೈಮ್ ಮಾಡ್ತಾರೆ. ಬೇಯಿಸ್ತಾರ ಒಂದು ಆ ಸಂಡೆ ರಾಗಿ ಮುದ್ದೆ ಫಸ್ಟ್ ಕ್ಲಾಸ್ ಮಾಡ್ತಾರೆ ಸರ್.
ಹ್ಮ್ ಸರ್, ಇದನ್ನ ಈ ಯೋಗನ ಮಾಡ್ಬೇಕಂದ್ರೆ ಯಾವ್ಯಾವ ಸಮಯ ಸೂಕ್ತ?
ಮುಂಜಾನೆ ಸಮಯ ಒಳ್ಳೇದ್ರಿ.
ಹ್ಮ್
ಖಾಲಿ ಹೊಟ್ಟಿ ವ್ಯಾಯಾಮ, ಊಟದ ನಂತರ ಆರಾಮ, ಮಾಡೋನಿ ಯೋಗ ಓಡಿಸ್ತಾನೆ ರೋಗ. ಬಾಯಿ ಮುಚ್ಚಿ ಮೌನ, ಕಣ್ಣು ಮುಚ್ಚಿ ಧ್ಯಾನ, ಪ್ರಾಣಾಯಾಮದ ಆಡಳಿತ, ಶ್ವಾಸಕೋಶದ ಏರಿಳಿತ. ಅಂದ್ರೆ ಆ ಶ್ವಾಸಕೋಶ ಏರಿಳಿತ ಆಗ್ಬೇಕು ಸರ್. ಅಂದಾಗ ಮಾತ್ರ ಇದು ಗಟ್ಟಿ. ನಾನು ಹೇಳ್ತೀನಿ, ನನ್ನ ಜೀವನದಲ್ಲಿ ಯಾವುದು ನೋವಿಲ್ರಿ. ಈ ಕ್ಲೈಮೇಟಿಗೆ ಚೇಂಜ್ ಆಗಿ ಸ್ವಲ್ಪ ನೆಗಡಿ ಕೆಮ್ಮು ಬರ್ತಾರೆ ಆಗಾಗ, ಇಲ್ಲಕರ್ ಮತ್ತೊಂದು ಏನಿಲ್ಲ ಸರ್.
ಸರ್, ವಿಶೇಷವಾಗಿ ನಮ್ಮ ಚಾನಲ್ ಮುಖಾಂತರ ನೋಡ್ತಿರೋಂಥ ವೀಕ್ಷಕರು ಜಾಸ್ತಿ ಪ್ರಮಾಣದಲ್ಲಿ ರೈತರೇ ನೋಡ್ತಿರ್ತಾರ. ಅಂಥವ್ರು ನಿಮ್ಮ ಮುಖಾಂತರ ಯೋಗ ಕಲಿಬೇಕಂದ್ರೆ ಅವಕಾಶ ಮಾಡಿಕೊಡ್ತಾರೆ?
ಏ ಸತ್ಯ ಸರ್. ನಾನು ಇವತ್ತು ಎಷ್ಟೋ ಮಂದಿ ಸರ್, ಸಾವಿರಾರು ಮಂದಿ ಅಧಿಕಾರಿಗಳು ಸಹಿತನೂ ಇದಕ್ಕೆ ಏನಪ್ಪಾ ಅಂದ್ರೆ ಇದಾಗ್ಬಿಟ್ರು ಸರ್.
ಹ್ಮ್ ಹ್ಮ್ ಯಾವ ತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು?
ಈಗ ಈಗ ಆನ್ಲೈನ್ ಕ್ಲಾಸ್ ನಡೀತದೆ ಸರ್, ಅದ್ರಾಗನು ಮಾಡೋರು ಫೋನ್ ಮುಖಾಂತರನು ಮಾಡಿ ವಿಡಿಯೋ ಮುಖಾಂತರ ತೋರಿಸ್ತೀವಿ ರೀ.
ಹ್ಮ್
ಈ ಆಸನ ಈ ನಿಮ್ಗೆ ಇದು ಬೇಮಾರಿ ಇದು ಸೂಕ್ತ, ಇದು ಬೇಮಾರಿ ಇದು ಸೂಕ್ತ. ಮೊದಲು ಇದು ಖಾಲಿ ಇರ್ಬೇಕು ಸರ್.
ಸೆಂಟ್ರಲ್ ಗೌರ್ಮೆಂಟ್ ಮುಂಜಾನೆ ಎದ್ದ ತಕ್ಷಣನೇ ಈ ಕುಕ್ಕುಟಾಸನ ನೀವು ಕುಂತ್ರಲ್ಲ, ಅದರಲ್ಲಿ ಒಂದು ಎರಡು ಗ್ಲಾಸ್ ನೀರು, ಬಿಸಿ ನೀರು ಕುಡಿಯೋದು ಒಳ್ಳೇದು.
ಹ್ಮ್.
ಹ್ಞೂ, ಪೂರ್ತಿ ಮೋಷನ್ ಕ್ಲಿಯರ್ ಆಗ್ತದೆ.
ಓಕೆ ಸರ್, ನೋಡಿದ್ರಲ್ಲ ರೈತ ಬಾಂಧವರೇ, ಎಪ್ಪತ್ತು ಎರಡು ವಯಸ್ಸಿನ ನವ ಯುವಕರು, ಆ ನಮ್ಮ ರೈತರು ಕೃಷಿ ಕಾಯಕದ ಜೊತೆಗೆ ಯೋಗಾಸನ ಆ, ಮಾಡ್ತಾ ಇದ್ದಾರೆ. ಜೊತೆಗೆ ಹಲವಾರು ಜನರಿಗೆ ಯೋಗದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಆ, ಹೋದ ಕಡೆಯಲ್ಲೆಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ. ಆ, ಸುಮಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಈ ರೀತಿ ಒಬ್ಬ ರೈತರಾಗಿ ಇಂಥ ಮಹತ್ ಕಾರ್ಯ ಮಾಡ್ತಿರೋದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಆ ಮಹತ್ ಕಾರ್ಯ ಅನ್ನೋದಕ್ಕಿಂತ ಅವರ ಆರೋಗ್ಯನ ಕಾಪಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ನಾಲ್ಕು ಜನರಿಗೆ ಉತ್ತಮ ಆರೋಗ್ಯನ ನೀಡ್ತಾ ಇದ್ದಾರೆ. ಆ, ತಾವು ಕೂಡ ಇಂಥ ವಿಶೇಷವಾದಂಥ ಯೋಗ ಕಲಿಬೇಕಂದ್ರೆ ಇವ್ರ ಹತ್ರ ಆನ್ಲೈನ್ ಕ್ಲಾಸ್ಗಳು ನಡೀತವೆ. ಇವ್ರನ್ನ ಸಂಪರ್ಕ ಮಾಡಿ ನೀವು ಕೂಡ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಇಂಥ ವಿಶೇಷವಾದ ವ್ಯಕ್ತಿ ಇಷ್ಟೊತ್ತು ಸಮಯ ಕೊಟ್ಟು ನಮಗೆ ಯೋಗದ ಬಗ್ಗೆ ನಾ ಮಾಹಿತಿ ನೀಡಿದರು. ಇವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ನಮಸ್ಕಾರ ಸರ್.
ಎಲ್ರಿಗೂ ಇವರು ನೀಡುತ್ತಿರುವಂಥ ಮಾಹಿತಿ ಆ, ಅನುಭವ ಆಗಲಿ. ವಿಶೇಷವಾಗಿ ನಮ್ಮ ರೈತರು ಈ ಈ ರೀತಿ ಮಾಡ್ತಾ ಇದ್ದಾರೆ, ಇದನ್ನು ನೋಡಿ ಖುಷಿ ಪಡ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ ಸರ್.